ಮಹಾರಾಷ್ಟ್ರದ ಘಟ್ಟ ಪ್ರದೇಶಗಳಲ್ಲಿ ಮತ್ತೊಂದು ಕಡೆಗೆ ಕೃಷ್ಣಾ ಜಲಾನಯನ ಪ್ರದೇಶದಲ್ಲಿ ಭಾರೀ ಮಳೆ ಆಗ್ತಾ ಇದೆ. ನಿರಂತರವಾದಂಥ ಮಳೆಯಿಂದಾಗಿ ಈಗ ಏನಂತಂದ್ರೆ ಕೃಷ್ಣಾನದಿ ಉಕ್ಕಿ ಹರಿಲಿಕ್ಕೆ ಶುರು ಮಾಡಿರುವಂಥದ್ದು. ಅದರಲ್ಲೂ ಸಹ ಆಲಮಟ್ಟಿ ಡ್ಯಾಮ್ಗೆ, vijayapura ಜಿಲ್ಲೆಯ ಆಲಮಟ್ಟಿ ಡ್ಯಾಮ್ಗೆ ಅಪಾರ ಪ್ರಮಾಣದಲ್ಲಿ ನೀರು ಹರಿದುಕೊಂಡು ಬರ್ತಾ ಇದೆ. ನಾನೀಗ ಅದೇ ಜಾಗದಲ್ಲಿ ನಿಂತಿದ್ದೀನಿ. ನನ್ನ ಹಿಂದ್ಗಡೆ ನೋಡ್ಬೋದು ಯಾವ ರೀತಿಯಾಗಿ ಆಲಮಟ್ಟಿ ಡ್ಯಾಮ್ಗೆ ಈಗ ನೀರು ಬರ್ತಾ ಇದೆ ಅನ್ನುವಂಥ ಒಂದು ದೃಶ್ಯ, ಮತ್ತೊಂದು ಕಡೆಗೆ ಔಟ್ಫ್ಲೋ ಯಾವ ರೀತಿಯಾಗಿ ಹೋಗ್ತಾ ಇದೆ ಅನ್ನುವಂಥದ್ದು, ನೀರನ್ನ ಯಾವ ರೀತಿಯಾಗಿ ಇಲ್ಲಿ ಹೊರಕ್ಕೆ ಬಿಡ್ತಾರೆ ಅನ್ನೋಂಥ ದೃಶ್ಯಾವಳಿಗಳು ಸಹ ಇಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇರುವಂಥದ್ದು. ಇಲ್ಲಿ ಏನಂದ್ರೆ ಈಗಾಗಲೇ 3 ಲಕ್ಷ ಕ್ಯೂಸೆಕ್ಗೂ ಅಧಿಕ ನೀರನ್ನ ಈಗಾಗಲೇ ಇಲ್ಲಿಂದ ಹೊರಬಿಡಲಾಗ್ತಾ ಇರುವಂಥದ್ದು. ಮತ್ತೊಂದು ಕಡೆಗೆ ಮಹಾರಾಷ್ಟ್ರದಲ್ಲಿ ಏನು ಮಳೆ ಆಗ್ತಾ ಇದೆ ಅದರ ಪರಿಣಾಮವಾಗಿ ಈಗ ಏನಂತಂದ್ರೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ಹರಿದುಕೊಂಡು ಬರ್ತದೆ. ಆಲಮಟ್ಟಿಗೆ ಹರಿದುಕೊಂಡು ಬರ್ತಾ ಇರ್ತಕ್ಕಂಥ ನೀರಿನ ಪ್ರಮಾಣವನ್ನು ನೋಡೋದಾದ್ರೆ 2,50,000 ಕ್ಯೂಸೆಕ್ಗೂ ಅಧಿಕ ಏನಂದ್ರೆ ನೀರು ಇಲ್ಲಿ ಬರ್ತಾ ಇರುವಂಥದ್ದು. ಇನ್ನೊಂದು ಕಡೆಗೆ ನಾವು ನೋಡ್ತಾ ಇದ್ದೀವಿ ಯಾವ ರೀತಿಯಾಗಿ ಇಲ್ಲಿ ನೀರು ವಿಸ್ತಾರವಾಗಿ ಇಲ್ಲಿ ಹರಡಿಕೊಂಡಿದೆ ಅನ್ನುವಂಥದ್ದು. ಮತ್ತೊಂದು ಕಡೆಗೆ ಇಲ್ಲಿ ನೋಡ್ತಾ ಇದೀವಿ, ನದಿ ಒಂದು ಭಾಗದಿಂದ ಹರಿದುಕೊಂಡು ಬರ್ತಾ ಇತ್ತು. ಆದರೆ ಈಗ ಇಲ್ಲಿ ಈಗ ನೋಡ್ತಾ ಇದ್ರೆ ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಇನ್ಫ್ಲೋ ಇರುವಂಥದ್ದು. ಅಂದ್ರೆ 2,50,000 ಕ್ಯೂಸೆಕ್ಗೂ ಅಧಿಕವಾದಂಥ ಇಲ್ಲಿ ಇನ್ಫ್ಲೋ ಇರೋದ್ರಿಂದಾಗಿ ಈಗ ಏನಂತಂದ್ರೆ ಈ ಪ್ರಮಾಣದಲ್ಲಿ ನೀರು ನಮಗೆ ಇಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇರುವಂಥದ್ದು. ಮತ್ತೊಂದು ಕಡೆಗೆ ಆಲಮಟ್ಟಿ ಡ್ಯಾಮ್ನಿಂದ ಈಗಾಗಲೇ 3 ಲಕ್ಷ ಕ್ಯೂಸೆಕ್ನಷ್ಟು ನೀರನ್ನು ಏನು ಹೊರಗೆ ಬಿಡಲಾಗ್ತಾ ಇದೆ, ಅದರ ಪರಿಣಾಮವಾಗಿ ಇಲ್ಲಿ ಜಮೀನುಗಳಿಗೆ ನೀರು ನುಗ್ತಾ ಇರುವಂಥದ್ದು. ನಿಡಗುಂದಿ ತಾಲೂಕು, ಮುದ್ದೇಬಿಹಾಳ ತಾಲೂಕು, ಮತ್ತೊಂದು ಕಡೆಗೆ ಕೋಲಾರ ತಾಲೂಕು, ಈ ಮೂರು ತಾಲೂಕುಗಳಲ್ಲಿ ಇಲ್ಲಿ ಪ್ರಮುಖವಾಗಿ ಏನು ನದಿ ಅಂಚಿನ ಪ್ರದೇಶದಲ್ಲಿ ಏನು ಜಮೀನುಗಳಿದಾವೆ, ಆ ಜಮೀನುಗಳಿಗೆ ನೀರು ನುಗ್ತಾ ಇರುವಂಥದ್ದು. ಅಂದರೆ ಕೆಲವೊಂದಿಷ್ಟು ಇನ್ನೂ ಏನಂತಂದರೆ ಇಲ್ಲಿನ ಔಟ್ಫ್ಲೋ ಹೆಚ್ಚಾದರೆ, ಅಂದರೆ ಏನು 3 ಲಕ್ಷ ಔಟ್ಫ್ಲೋ ಇದೆ, ಇದು ಏನಾದರೆ 3.5ವರೆಗೂ ಬಂದರೆ ಇನ್ನಷ್ಟು ನೀರು ಏನಂತಂದರೆ ಗ್ರಾಮಗಳಿಗೆ ನುಗ್ಗುವಂಥ ಪರಿಸ್ಥಿತಿ ಕೂಡ ಇಲ್ಲಿ ನಿರ್ಮಾಣ ಆಗುತ್ತೆ. ಹೀಗಾಗಿ ಏನಂದರೆ ನದಿ ಅಂಚಿನ ಪ್ರದೇಶಗಳಲ್ಲಿ ಇರ್ತಕ್ಕಂಥ ರೈತರಿಗೆ ಮತ್ತು ಆ ಗ್ರಾಮಗಳಿಗೆ ಗ್ರಾಮಗಳ ಗ್ರಾಮಸ್ಥರಿಗೆ ಸಾಕಷ್ಟು ಆತಂಕ ಇಲ್ಲಿ ಇರುವಂಥದ್ದು. ಅಂದರೆ ಮಳೆ ಮತ್ತೊಂದಿಷ್ಟು ಮಹಾರಾಷ್ಟ್ರದಲ್ಲಿ ಹೆಚ್ಚಾದರೆ ಮತ್ತು ಇನ್ನೊಂದಿಷ್ಟು ಇನ್ಫ್ಲೋ ಜಾಸ್ತಿ ಆದರೆ, ಇಲ್ಲಿಂದ ಹೊರಹರಿವು ಕೂಡ ಹೆಚ್ಚಾದರೆ ನಮಗೆ ಬೆಳೆಗಳು ಜಲಾವೃತವಾಗುತ್ತೆ, ಬೆಳೆ ಹಾನಿಯಾಗುತ್ತೆ ಅನ್ನತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಆತಂಕ ಕೂಡ ಇಲ್ಲಿ ರೈತರಲ್ಲಿ ಇರುವಂಥದ್ದು. ಈಗ ನಾವು ನೋಡ್ತಾ ಇದ್ದೀವಿ ಈ ಬಾರಿ ಅವಧಿಗೂ ಮುನ್ನವೇ ಏನಂತಂದರೆ ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನೀರು ಹರಿದುಕೊಂಡು ಬರ್ತಾ ಇರುವಂಥದ್ದು. ಅದರಲ್ಲೂ ಸಹ 3 ಲಕ್ಷ ಕ್ಯೂಸೆಕ್ಗೂ ಅಧಿಕ ನೀರನ್ನು ಈಗ ಹೊರಬಿಡಲಾಗ್ತಾ ಇರುವಂಥದ್ದು. ಈ ನಿರಂತರವಾಗಿ ನೀರು ಹರಿದುಕೊಂಡು ಹೋಗ್ತಾ ಇದ್ರೆ ಇಲ್ಲಿ ಏನಂದರೆ ನದಿ ಅಂಚಿನ ಪ್ರದೇಶಗಳಲ್ಲಿರ್ತಕ್ಕಂಥ ಜನರಿಗೆ ಒಂದು ಆತಂಕ ಮೂಡುವಂಥದ್ದು. ಮತ್ತು ಕಡೆ ಜಿಲ್ಲಾಡಳಿತ ಕೂಡ ಸ್ಟ್ರಿಕ್ಟ್ ಆಗಿ ಒಂದು ವಾರ್ನಿಂಗ್ ಅನ್ನು ಕೊಟ್ಟಿದೆ. ಅಂದರೆ ಯಾರು ಸಹ ತಮ್ಮ ಜಾನುವಾರುಗಳ ಸಮೇತ ಗ್ರಾಮಸ್ಥರಾಗಿರ್ಬೋದು ನದಿ ಕಡೆಗೆ ಹೋಗಬಾರ್ದು, ಅಂದರೆ ನದಿ ಪಾತ್ರಕ್ಕೆ ಹೋಗಬಾರ್ದು ಅಂತ ಒಂದು ಎಚ್ಚರಿಕೆಯನ್ನು ಈಗಾಗಲೇ ಕೊಟ್ಟಿದ್ದಾರೆ. ಮತ್ತೊಂದು ಕಡೆಗೆ ಕಾಳಜಿ ಕೇಂದ್ರಗಳನ್ನು ತೆಗೆಯುವ ನಿಟ್ಟಿನಲ್ಲಿ ಸಹ ಈಗ ಜಿಲ್ಲಾಧಿಕಾರಿಗಳು ಕ್ರಮವನ್ನು ಕೈಗೊಳ್ತಾ ಇರುವುದು. vijayapura ಅಪ್ಪು ಜೊತೆಗೆ ಷಡಕ್ಷರಿ, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.